ಅನಂತ ಶ್ರೀ ವಿಭೂಷಿತ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜರ ಪಾದುಕಾ ದರ್ಶನ ಕಾರ್ಯಕ್ರಮವನ್ನ ಇದೇ ತಿಂಗಳ 11ನೇ ತಾರೀಕು 9 ಗಂಟೆಗೆ ನಗರದ ಹೊರವಲಯದ ಮುಳಬಾಗಿಲು ರಸ್ತೆಯಲ್ಲಿರುವ ಶ್ರೀ ಗೋಕುಲ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದೆ ಎಂದು ಸ್ವಸ್ವರೂಪ ಸಂಪ್ರದಾಯ ಸೇವಾ ಸಮಿತಿಯ ಬೆಂಗಳೂರು ವಿಭಾಗದ ಮುಖ್ಯಸ್ಥ ಬಾಳಾಸಾಹೇಬ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸ್ವಸ್ವರೂಪ ಸಂಪ್ರದಾಯ ಕೋಲಾರ ಭಕ್ತ ಸೇವಾ ಸಮಿತಿಯ ಸಹಕಾರದಿಂದ ಮೊದಲ ಬಾರಿಗೆ ಹಮ್ಮಿಕೊಂಡಿರುವ ಪಾದುಕಾ ದರ್ಶನ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಗುರುಗಳ ಆಶೀರ್ವಾದ ಪಡೆದುಕೊಳ್ಳಬೇಕು ಅಂತ ಮನವಿ ಮಾಡಿದ್ರು. ಮಹಾರಾಷ್ಟ್ರದ ರತ್ನಗಿರಿಯ ನಣಿಜಧಾಮದಲ್ಲಿ ಕಳೆದ 1992ರಲ್ಲಿ ಪ್ರಾರಂಭವಾದ ಪೀಠ ದೇಶದ 13 ರಾಜ್ಯಗಳಲ್ಲಿ ತನ್ನ ಶಾಖಾ ಪೀಠಗಳನ್ನ ಹೊಂದಿದ್ದು, ನೀವು ಬಾಳಿರಿ ಇತರರನ್ನ ಬಾಳಿಸಿ ಎಂಬ ಜಗದ್ಗುರು ನರೇಂದ್ರಾಚಾರ್ಯಜಿ ಮಹಾರಾಜರ ವೇದ ವಾಕ್ಯದ ಮೂಲಕ ಅನೇಕ ಸಮಾಜ ಸೇವೆಯಲ್ಲಿ ತೊಡಗಿದೆ ಅಂತ ತಿಳಿಸಿದ್ರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
50 kilometre distance ಅಲ್ಲಿ ಒಂದು ಆಂಬುಲೆನ್ಸ್ ಇರುತ್ತೆ. ಆ 50 ಕಿಲೋಮೀಟರ್ ಈ ಕಡೆ ಆ ಕಡೆ ಹಾಸ್ಪಿಟಲ್, ಗವರ್ಮೆಂಟ್ ಯಾವ್ದು ಯಾವ್ದು ಹಾಸ್ಪಿಟಲ್ ಇರುತ್ತೆ, ಆ ಹೈವೇ ಅಲ್ಲಿ ಆಕ್ಸಿಡೆಂಟ್ ಆಗಿದ್ರೆ ಸೇವೆ ನಿಶುಲ್ಕ ಉಚಿತ ಸೇವೆ ಮಾಡುತ್ತೆ. ಇಂಥ ಸೇವೆ. ಮತ್ತೆ ಈ ಹೊಸ ವರ್ಷಕ್ಕೆ ಜನವರಿ ತಿಂಗಳಲ್ಲಿ ನಮ್ಮ ಸಂಸ್ಥೆಯಿಂದ 20ನೇ ತಾರೀಕುವರೆಗೂ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ತಗೊಂಡಿದ್ದೆ. ಆ ಸಮಯದಲ್ಲಿ ಭಾರತ ದೇಶದ ಗವರ್ಮೆಂಟ್ ಹಾಸ್ಪಿಟಲ್ ಎಲ್ಲೆಲ್ಲಿದೆ ಆ ಜಾಗಕ್ಕೆ ನಮ್ಮ ಸಂಸ್ಥೆಯಿಂದ 1,36,270 ಬಾಟಲ್ ರುಪೀಸ್ ನಾವು ಗವರ್ಮೆಂಟ್ಗೆ ಕೊಟ್ಟಿದ್ದೀವಿ. ಆ ತರ ಈ ಸಂಸ್ಥೆದು ಸೇವೆ ಇರುತ್ತೆ. ಮತ್ತೆ ಯುವಕರಿಗೆ ಕೆಲಸ ಇಲ್ಲ, ಡ್ರೈವಿಂಗ್ ಸ್ಕೂಲ್ ಇದೆ. ಮತ್ತೆ ನಮ್ಮ ಪೀಠದಲ್ಲಿ ಅನ್ನದಾನ 24 ಅವರ್ ಫ್ರೀ ಆಗಿ ಇರುತ್ತೆ. ಇಂಥ ಸೇವೆ ಸ್ವಾಮೀಜಿ ನಮ್ಮೆಲ್ಲರ ಕೈಯಿಂದ ಮಾಡಿಸ್ಕೊಂಡು ತಗೊಳ್ತಾರೆ. ಇಂಥ ಸಂಪ್ರದಾಯದಲ್ಲಿ ನಾವು ಬಂದು 20 ವರ್ಷ ಆಗಿದೆ. ನಮ್ಗ ದಿನ ಸ್ವಾಮೀಜಿದ ಅನುಭವ ಇದೆ. ನಾವೆಲ್ಲರೂ ಈ ಸಂಪ್ರದಾಯಕ್ಕೆ ಬಂದು ಸ್ವಾಮೀಜಿದು ಅನುಭವ ತಗೊಂಡು ನಾವು ನಮ್ಮ ಜೀವನದಲ್ಲಿ ಬದಲಾವಣೆ ಮಾಡ್ಕೊಳ್ಳೋಣ. ಎಲ್ಲರಿಗೂ ಪ್ರಾರ್ಥನೆ. ಸ್ವಾಮೀಜಿದು ಈ ಪಾದುಕಾ ದರ್ಶನ್ ಕಾರ್ಯಕ್ರಮ ಕಲ್ಯಾಣ ಮಂಟಪ ಕೋಲಾರ ಇಲ್ಲಿ ಇದೆ. ಎಲ್ಲರೂ ಬರ್ಬೇಕು ಅಂತ ವಿನಂತಿ ಕೇಳ್ಕೊಳ್ತಾ ಇದ್ದೀನಿ.